ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತ ಮತ್ತು ಟರ್ಕಿಯ ನಡುವಿನ ಹೆಚ್ಚುತ್ತಿರುವ ಉದ್ವಿಗ್ನತೆಗಳ ಬಗ್ಗೆ ಮಾತನಾಡಲಿದ್ದೇವೆ. ಭಾರತದೊಂದಿಗೆ ಜಗಳಕ್ಕೆ ಇಳಿದ ಈ ಟರ್ಕಿಗೆ ತಾನು ಸೇಫ್ ಆಗಿರ್ತೇನೆ, ಅಂತರ ಜಾಸ್ತಿ ಇದೆ ಅಥವಾ ನ್ಯಾಟೋ ಸದಸ್ಯತ್ವ ನಮ್ಮ ಸಹಾಯಕ್ಕೆ ಬರುತ್ತೆ ಅಂತ ಏನಾದರೂ ಇದಕ್ಕೆ ಅನಿಸುತ್ತೆ? ಭಾರತ ತನ್ನ ಇತಿಹಾಸದಲ್ಲಿ ತನ್ನ ಗಡಿ ಬಿಟ್ಟು ಬೇರೆಲ್ಲೂ ಫೋರ್ಸ್ ಪ್ರೊಜೆಕ್ಷನ್ ಅನ್ನ ಮಾಡಿಲ್ಲ, ಅಂದ್ರೆ ಶಕ್ತಿ ಪ್ರದರ್ಶನ ಮಾಡಿಲ್ಲ. ಮುಂದೆಯೂ ಕೂಡ ಹಾಗೆ ಇರುತ್ತೆ ಅಂತ ಈ ಟರ್ಕಿ ತಪ್ಪು ಲೆಕ್ಕ ಹಾಕಿಕೊಂಡಿತ್ತ? ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಟರ್ಕಿ ತಾನು ಕಟ್ಟಿಕೊಂಡಿದ್ದ ಎಲ್ಲಾ ಭ್ರಮೆಗಳನ್ನ ಭಾರತ ಹೇಗೆ ಮುರಿದು ಹಾಕಿದೆ ಮತ್ತು ಭಾರತದ ಕಡೆಯಿಂದ ಆದ ಶಕ್ತಿ ಪ್ರದರ್ಶನಕ್ಕೆ ಟರ್ಕಿ ತಾನು ಎಷ್ಟು ಹೆದರಿಕೊಂಡಿದೆ ಅನ್ನೋದರ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಟರ್ಕಿಯ ನಾಯಕರು ಈ ಒಂದು ವಿಷಯವನ್ನ ಖಂಡಿತ ನಿರೀಕ್ಷಿಸಿರಲಿಲ್ಲ. ಅದು ಏನಂದ್ರೆ, ಭಾರತ ಈ ಟರ್ಕಿಯ ಪ್ರದೇಶಕ್ಕೆ ಹತ್ತಿರವಾಗಿ ಮಿಲಿಟರಿ ಶಕ್ತಿಯನ್ನ ಪ್ರದರ್ಶಿಸುತ್ತದೆ ಅನ್ನೋದು. ಪ್ರಸ್ತುತ ಭಾರತದ ಈ ನಡೆಯಿಂದ ಟರ್ಕಿಯ ಭಯ ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಅಂದ್ರೆ, ಅದು ಈ ಮೊದಲ ಬಾರಿಗೆ 1 ಲಕ್ಷಕ್ಕೂ ಹೆಚ್ಚು ಸೈನಿಕರನ್ನ ನಿಯೋಜಿಸಿದೆ. ಹೌದು, ಸುದ್ದಿ ಏನಂದ್ರೆ ಈ ಟರ್ಕಿ ಅನಿರೀಕ್ಷಿತವಾಗಿ ಉತ್ತರ ಸೈಪ್ರಸ್ನಲ್ಲಿ 1 ಲಕ್ಷಕ್ಕೂ ಹೆಚ್ಚು ಸೈನಿಕರನ್ನ ದಿಢೀರ್ನೆ ನಿಯೋಜಿಸಿದೆ. ಹಾಗೂ ಈಗ ಪ್ರಶ್ನೆ ಏನೆದ್ದಿದೆ ಅಂದ್ರೆ, ಟರ್ಕಿ ಯಾಕೆ ಉತ್ತರ ಸೈಪ್ರಸ್ನಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೈನಿಕರನ್ನ ನಿಯೋಜಿಸಿತು ಅಂತ. ಗೆಳೆಯರೆ, ಇದಕ್ಕೆ ದೊಡ್ಡ ಕಾರಣಗಳಲ್ಲಿ ಒಂದು ಭಾರತದ ಫೋರ್ಸ್ ಪ್ರೊಜೆಕ್ಷನ್ ಕೂಡ ಇದೆ. ಅಂದರೆ ತನ್ನ ನೌಕಾಪಡೆಯನ್ನ ದೂರದ ಪ್ರದೇಶಗಳಿಗೆ ಕಳುಹಿಸಿ ಭಾರತವು ತಾನು ದೀರ್ಘ ಶ್ರೇಣಿಯಲ್ಲೂ ತನ್ನ ಮಿಲಿಟರಿ ಶಕ್ತಿಯನ್ನ ತೋರಿಸಬಲ್ಲೆ ಎಂದು ಪ್ರದರ್ಶಿಸುವುದು ಆಗಿದೆ. ಹಾಗೂ ಭಾರತ ಇಲ್ಲಿ ತನ್ನ ಯುದ್ಧ ನೌಕೆಗಳನ್ನು ಕಳುಹಿಸಿ ಇದನ್ನ ಸಾಧಿಸಿ ತೋರಿಸಿದೆ. ಗೆಳೆಯರೆ, ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸೈಪ್ರಸ್ಗೆ ಭೇಟಿ ನೀಡಿದಾಗ ಭಾರತವು ಸೈಪ್ರಸ್ನೊಂದಿಗೆ ಒಂದು ವ್ಯಾಪಕ ಪಾಲುದಾರಿಕೆಯನ್ನ, ಅಂದ್ರೆ ಕಾಂಪ್ರಹೆನ್ಸಿವ್ ಪಾರ್ಟ್ನರ್ಶಿಪ್ ಅನ್ನ ಘೋಷಿಸಿತು. ಇದಷ್ಟೇ ಅಲ್ಲದೆ ಭಾರತೀಯ ಮತ್ತು ಸೈಪ್ರಸ್ನ ನೌಕಾಪಡೆಗಳ ನಡುವೆ ಪಾಸಿಂಗ್ ಎಕ್ಸರ್ಸೈಸ್ಗೆ ಕೂಡ ಅನುಮೋದನೆ ಸಿಕ್ಕಿತ್ತು. ಹಾಗೂ ಈ ನಡೆಯಿಂದ ಟರ್ಕಿಯಲ್ಲಿ ನಿಜಕ್ಕೂ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾದ್ರೆ ಈ ಟರ್ಕಿ ಯಾಕೆ ಹೆದರಿಕೊಳ್ಳಬೇಕು? ಯಾಕಂದ್ರೆ ಗೆಳೆಯರೆ, ಟರ್ಕಿ 1974ರಿಂದಲೂ ಉತ್ತರ ಸೈಪ್ರಸ್ನ ಮೇಲೆ ಹಿಡಿತ ಸಾಧಿಸಿಕೊಂಡಿದೆ. ಆದರೆ ಸೈಪ್ರಸ್ ದೇಶವು ಈವರೆಗೆ ಈ ಟರ್ಕಿಯ ಎದುರು ತನ್ನ ಶಕ್ತಿಯನ್ನ ನೇರವಾಗಿ ಪ್ರದರ್ಶಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಯಾಕಂದ್ರೆ ಯುರೋಪ್ ಮತ್ತು ಅಮೆರಿಕ ರಾಷ್ಟ್ರಗಳು ಈ ವಿಚಾರದಲ್ಲಿ ಸೈಪ್ರಸ್ಗೆ ಯಾವುದೇ ಪ್ರಾಯೋಗಿಕ ಬೆಂಬಲವನ್ನ ಯಾವತ್ತಿಗೂ ನೀಡಿರಲಿಲ್ಲ. ಸೈಪ್ರಸ್ ಯುರೋಪಿಯನ್ ಯೂನಿಯನ್ನ ಸದಸ್ಯನಾಗಿದ್ರೂ ಕೂಡ ರಕ್ಷಣೆ ವಿಷಯದಲ್ಲಿ ಅದು ಏಕಾಂಗಿಯಾಗಿ ಉಳಿದಿತ್ತು. ಗೆಳೆಯರೆ, ಸೈಪ್ರಸ್ ತನ್ನದೇ ಆದ ಸಣ್ಣ ಸೇನೆಯನ್ನ ಹೊಂದಿದ್ದು ಅದು ಟರ್ಕಿಯನ್ನ ಎದುರಿಸುವಷ್ಟು ಬಲಿಷ್ಠವಾಗಿಲ್ಲ.
ಯುರೋಪಿಯನ್ ದೇಶಗಳು ಕೂಡ ಸೈಪ್ರಸ್ನೊಂದಿಗೆ ಯಾವುದೇ ಬಲವಾದ ರಕ್ಷಣಾ ಒಪ್ಪಂದಗಳನ್ನ ಮಾಡಿಕೊಂಡಿರಲಿಲ್ಲ. ಅಂದ್ರೆ ಈ ಸೈಪ್ರಸ್ ಯುರೋಪಿಯನ್ ಯೂನಿಯನ್ನಲ್ಲಿ ಕೇವಲ ಒಂದು ಸಾಮಾನ್ಯ ಸದಸ್ಯನಾಗಿ ಉಳಿದು ಬಿಟ್ಟಿತ್ತು. ಹಾಗೆಯೇ ಸೈಪ್ರಸ್ನ ಹೊಸ ಹೋರಾಟದ ಬಗ್ಗೆ ಮಾತಾಡುವುದಾದ್ರೆ, ಮಿಲಿಟರಿ ಶಕ್ತಿಯಿಂದ ಈ ಟರ್ಕಿಗೆ ಉತ್ತರ ನೀಡುವುದಕ್ಕಾಗಿ ಸಾಧ್ಯವಾಗದಿದ್ದಾಗ ಸೈಪ್ರಸ್ ಡಿಪ್ಲೊಮೆಸಿ ಮತ್ತು ಕಾನೂನು ಮಾರ್ಗಗಳತ್ತ ಗಮನ ಹರಿಸಿತು. ಆದರೆ ಕಾನೂನು ಹೋರಾಟದಲ್ಲಿ 50 ವರ್ಷಗಳು ಕಳೆದರೂ ಸೈಪ್ರಸ್ಗೆ ಯಾವುದೇ ಪ್ರಯೋಜನ ಸಿಗಲಿಲ್ಲ. ಆದರೆ ಪ್ರಧಾನಿ ಮೋದಿ ಸೈಪ್ರಸ್ಗೆ ಭೇಟಿ ನೀಡಿ ವ್ಯಾಪಕ ಪಾಲುದಾರಿಕೆಯನ್ನು ಘೋಷಿಸಿದ ಮೇಲೆ ಸೈಪ್ರಸ್ ಹೊಸ ಹುಮ್ಮಸ್ಸಿನೊಂದಿಗೆ ಎದ್ದು ನಿಂತಿದೆ. ಸೊ ಈಗ ಈ ಸೈಪ್ರಸ್ನ ಇಂದಿನ ಪರಿಸ್ಥಿತಿ ಅರ್ಮೇನಿಯಾದಂತೆಯೇ ಇದೆ. ಗೆಳೆಯರಿಗೆ, ಅರ್ಮೇನಿಯಾ ಹೇಗೆ ಯಾವುದೇ ಬೆಂಬಲ, ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದೆ ದೀರ್ಘಕಾಲದವರೆಗೆ ಹತಾಶವಾಗಿ ಕುಳಿತಿತ್ತೋ ಅದೇ ಪರಿಸ್ಥಿತಿ ಸೈಪ್ರಸ್ನದ್ದಾಗಿತ್ತು. ಸೈಪ್ರಸ್ಗೆ ಶಸ್ತ್ರಾಸ್ತ್ರ ನೀಡಲು ಆಸಕ್ತಿ ತೋರಿಸದ ಈ ಯುರೋಪಿಯನ್ ದೇಶಗಳಿರುವಾಗ ಇದೇ ಸೈಪ್ರಸ್ಗೆ ಇನ್ನು ಮುಂದೆ ಭಾರತದ ಶಸ್ತ್ರಾಸ್ತ್ರಗಳು ಲಭ್ಯವಾಗಲಿವೆ. ಯುರೋಪ್ ಖಂಡದಲ್ಲಿ ಸೈಪ್ರಸ್ ಈಗ ಭಾರತದ ಶಸ್ತ್ರಾಸ್ತ್ರಗಳ ಪ್ರಮುಖ ಖರೀದಿದಾರ ದೇಶವಾಗಿ ಹೊರಹೊಮ್ಮಲಿದೆ. ಹಾಗೇನೇ ಇಲ್ಲಿ ಭಾರತದ ನಿರ್ಧಾರದ ಹಿಂದಿನ ಕಾರಣದ ಬಗ್ಗೆ ಹೇಳುವುದಾದ್ರೆ ನೋಡಿ ಗೆಳೆಯರೆ, ಭಾರತವು ಸೈಪ್ರಸ್ನೊಂದಿಗೆ ಬಹಿರಂಗವಾಗಿ ನಿಂತು ವ್ಯಾಪಕ ಪಾಲುದಾರಿಕೆಯನ್ನು ಘೋಷಿಸುವುದಕ್ಕಾಗಿ ಕಾರಣ ಸ್ಪಷ್ಟವಾಗಿದೆ. ಯಾಕಂದ್ರೆ ಈ ಟರ್ಕಿ ಪಾಕಿಸ್ತಾನಕ್ಕೆ ಬಹಿರಂಗವಾಗಿ ಬೆಂಬಲ ನೀಡಿದೆ ಹಾಗೂ ಇದರ ಪರಿಣಾಮವಾಗಿ ಭಾರತವು ಸಹ ಟರ್ಕಿಯ ಪ್ರದೇಶಕ್ಕೆ ಹತ್ತಿರವಾಗಿ ಶಕ್ತಿಯನ್ನ ಪ್ರದರ್ಶಿಸುತ್ತಿದೆ. ಭಾರತವು ಈ ಟರ್ಕಿಗೆ ಸ್ಪಷ್ಟ ಸಂದೇಶ ನೀಡಿದೆ, ಒಂದ್ ವೇಳೆ ನೀವು ಪಾಕಿಸ್ತಾನದೊಂದಿಗೆ ನಿಂತರೆ ಭಾರತವು ಕೂಡ ಸೈಪ್ರಸ್ಗೆ ಶಸ್ತ್ರಾಸ್ತ್ರಗಳನ್ನು ನೀಡಲು ಹಿಂಜರಿಯುವುದಿಲ್ಲ. ಸೊ ಈ ಬೆಳವಣಿಗೆಗಳೇ ಟರ್ಕಿಯ ನಾಯಕರಲ್ಲಿ ಭಯವನ್ನ ಹುಟ್ಟಿಸಿವೆ ಮತ್ತು ಉತ್ತರ ಸೈಪ್ರಸ್ನಲ್ಲಿ 1 ಲಕ್ಷಕ್ಕೂ ಹೆಚ್ಚು ಸೈನಿಕರ ನಿಯೋಜನೆ ಅವರ ಆಂತರಿಕ ಆತಂಕದ ಪ್ರತಿಬಿಂಬವಾಗಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ.